ಕನ್ನಡಿಗರ ಸೇನೆ ರಾಜ್ಯ ಮಟ್ಟದ ಕನ್ನಡಪರ ಸಂಘಟನೆಗಳ ಒಕ್ಕೂಟ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ದತ್ತು ಹೆಚ್ ಭಾಸಗಿ ಅವರ ನೇತೃತ್ವದಲ್ಲಿ ಕಲಬುರಗಿ ನಗರದ ವಾರ್ಡ್ ಸಂಖ್ಯೆ 45ರಲ್ಲಿ ಬರುವ ರಾಮನಗರಕ್ಕೆ ಮೂಲಭೂತ ಸೌಕರ್ಯ ಒದಗಿಸುವ ಕುರಿತು ಮಾನ್ಯ ಆಯುಕ್ತರು, ಕಲಬುರಗಿ ಮಹಾನಗರ ಪಾಲಿಕೆ, ಕಲಬುರಗಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕಲಬುರಗಿ ನಗರದ ವಾರ್ಡ್ ಸಂಖ್ಯೆ 45ರಲ್ಲಿ ಬರುವ ರಾಮನಗರಕ್ಕೆ ಮೂಲಭೂತ ಸೌಲಭ್ಯಗಳ ಕೊರತೆ ಇರುತ್ತದೆ. ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿ ಇರುತ್ತದೆ. ಇಲ್ಲಿ ಬೋರವೆಲ್ಗಳು ಇರುವುದಿಲ್ಲ. ನಳದ ನೀರಿನ ಮೇಲೆಯೇ ಎಲ್ಲರೂ ಅವಲಂಬಿತವಾಗಿರುತ್ತಾರೆ. ಕಲಬುರಗಿ ನಗರದೆಲ್ಲೆಡೆ 24 ಗಂಟೆ ನೀರಿನ ಪೈಪ್ಲೈನ್ ಮಾಡಲಾಗಿದೆ. ಆದರೆ ರಾಮನಗರದಲ್ಲಿ 24 ಗಂಟೆ ನೀರಿನ ಪೈಪ್ಲೈನ್ ಮಾಡಿರುವುದಿಲ್ಲ. ರಾಮನಗರದಲ್ಲಿ ಬೋರವೆಲ್ಗಳಿಗೆ ಮೋಟಾರ್ ಅಳವಡಿಸಿ ನೀರಿನ ಸಮಸ್ಯೆ ನೀಗಿಸಬೇಕು. ಇದಕ್ಕಾಗಿ ಅಗತ್ಯವಿರುವ ಎಲ್ಲಾ ಸಾಮಾನುಗಳನ್ನು ತಂದಿರುತ್ತಾರೆ. ಆದರೆ ಜೋಡಣೆ ಮಾಡಿರುವುದಿಲ್ಲ ಮತ್ತು ರಾಮನಗರದಲ್ಲಿ ಇನ್ನೂ ಹೊಸದಾಗಿ ಬೋರವೆಲ್ಗಳನ್ನು ಕೊರೆಸಬೇಕು. ಪಕ್ಕದ ಬಡಾವಣೆಗಳಲ್ಲಿರುವ ಬೋರವೆಲ್ಗಳಿಂದ ಪೈಪ್ ಸಂಪರ್ಕ ಮಾಡಿ ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು. ಮತ್ತು ರಾಮನಗರದಲ್ಲಿ ಕಸದ ವಿಲೇವಾರಿ ಸರಿಯಾಗಿ ಮಾಡುತ್ತಿಲ್ಲ. ಇದರಿಂದಾಗಿ ಕಸದ ಸಮಸ್ಯೆಯಾಗುತ್ತಿದೆ. ಚರಂಡಿಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸುತ್ತಿಲ್ಲ. ನಗರದೆಲ್ಲೆಡೆ ಡ್ರೈನೇಜ್ ತುಂಬಿ ರಸ್ತೆಯ ತುಂಬಾ ಹೊಲಸು ನೀರು ಬಂದು ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ನಗರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವು ಮಂಜೂರಾಗಿದ್ದು ಅದನ್ನು ಮಾಡಿರುವುದಿಲ್ಲ. ಈ ಸಂದರ್ಭದಲ್ಲಿ ರಾಮನಗರ ನಿವಾಸಿಗಳಾದ ರೂಪಾ ಈರಣ್ಣ ಜೀವಣಗಿ, ಶಶಿಕಲಾ ಮೋತಕಪಲ್ಲಿ, ನರಸಮ್ಮ ಮೋತಕಪಲ್ಲಿ, ರಾಧಾ ಲಕ್ಷ್ಮಣ, ಸೈದಮ್ಮ ಮಿಣಜಗಿ, ಬಸ್ಸಮ್ಮ ದನವಾಡ್ಕರ್ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಜೈ ಕನ್ನಡ ಸೇನೆ ವತಿಯಿಂದ ರಾಮನಗರ ವಾರ್ಡ್ ನಂಬರ್ 45 ವಾರ್ಡ್ನಲ್ಲಿ ಬಹಳ ಮೂಲಭೂತ ಸಮಸ್ಯೆಗಳಿತ್ತು. ಹೊರ ಚರಂಡಿ ಮತ್ತು ನಾಲಿ ಮತ್ತು ನೀರು, ಮಳೆಗಾಲ ನೀರು ಬಂದಾಗ ಸಮಸ್ಯೆ ಆಗ್ತಿತ್ತು. ಅದು ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಮಹಾನಗರ ಪಾಲಿಕೆ ಕಮಿಷನರ್ ಮನವಿ ಕೊಟ್ಟಿದ್ದೀವಿ. ಮನವಿಗೆ ಸ್ಪಂದಿಸಿ ಕಮಿಷನರ್ ಏನಂದ್ರು ಮಾಡ್ಕೊಡ್ತೀನಿ ಅಂತ ಹೇಳಿ ಕೇಸ್ ಭರವಸೆ ಕೊಟ್ಟು ಕೇಸಿ ಇವತ್ತೇ ಇಮ್ಮಿಡಿಯೇಟ್ ಇವತ್ತು ಹೋರಿ ಅಲ್ಲಿ ಏರಿಯಾಗ ರಾಮನಗರಕ್ಕ ವಾಡಿಗೆ ಹೋಗಿ ಅದು ಪೈಪ್ ಲೈನ್ ಮಾಡ್ರಿ, ಅದ್ ನೀರಿನ ಸಮಸ್ಯೆ ಬಾಳ ಅಂತ ಅಂದಾಗ ಇವತ್ತು ಫೋನ್ ಹಚ್ಕೇಸಿ ಕಮಿಷನರ್ ಸಾಹೇಬ್ರು ಹೇಳ್ಯಾರ ಅವರಿಗೆ, ಜೈ ಅವರಿಗೆ ಹೇಳಿ ಕೇಸಿ ಇವತ್ತು ಬರ್ತೀನಿ ಅಂತ ಕೇಸಿ ಹೇಳ್ಯಾರ. ಇವತ್ತು ಕಮಿಷನರ್ ಬಹಳ ಕೆಲಸ ಐತಿ ಇವತ್ತು ಬಂದಿದ್ದಕ್ಕ. ಇವತ್ತು ರಾಮನಗರಕ್ಕ ಇವತ್ತು ಬರಗಾಲ ಆಗಿತ್ತು ರಾಮನಗರ. ಇವತ್ತು ನೀರಿಂದು ಬರಗಾಲ ಇದ್ದಾಗ ಈಗ ನೀರು ಕುಡ್ಸೋದ ಕೆಲಸನ ಮಾಡಿದ ಕಮಿಷನರ್ ಸಾಹೇಬರು ಇವತ್ತು ರಾಮನಗರಕ್ಕ. ಅದು ಒಳ್ಳೇದಾಯ್ತು. ಅದು ಎಲ್ಲ ಗ್ರಾಮ ಏನ್ ರಾಮನಗರದ ಏನ್ ಎಲ್ಲರೂ ಓಣಿದು ಬಂದು ಗ್ರಾಮರು ಬಂದ್ ಕೇಸಿ ಇವತ್ತು ರಾಮನಗರ ಬಂದು ಮನವಿ ಕೊಟ್ಟಿದ್ದೇವೆ ಕಮಿಷನರ್ ಸಾಹೇಬರಿಗೆ. ಇವತ್ತು ರಾಮನಗರ ಬಂಧಿಸಿ ಇವತ್ತು ಕಮಿಷನರ್ ಸ್ಪಂದಿಸಿ ಇವತ್ತು ಏನಪ್ಪಾ ಅಂದ್ರೆ ಇವತ್ತು ಮನವಿ ನಮ್ಗೆ ಸ್ವೀಕರಿಸಿ ಮಾಡಿಸಿ ಇವತ್ತು ಮಹಾನಗರ ಪಾಲಿಕೆ ಕಮಿಷನರ್ ಒಂದು ಇವತ್ತು ನಮ್ಮ ಭರವಸೆ ಕೊಟ್ಟು ಇವತ್ತು ಜೈ ಅವರಿಗೆ ಮಾತಾಡಿ ಇವತ್ತು ರಾಮನಗರಕ್ಕೆ ಹೋಗಿ ಅದ್ ಏನ್ ಪೈಪ್ ಲೈನ್ ಅದ ಮಾಡ್ರಿ, ಏನ್ ನೀರಿಂದ ಸಮಸ್ಯೆಗಳದ ಎಲ್ಲಾ ಮಾಡ್ರಿ ಅಂತ ಭರವಸೆ ಕೊಟ್ಟು ಇವತ್ತು ನಮಗ ರಾಮನಗರಕ್ಕ ಬಹಳ ನೀರಿಂದು ಸಮಸ್ಯೆ ಇತ್ತು. ಇವತ್ತು ಸಮಸ್ಯೆಗಳು ನಿರ್ನಾಶ ಮಾಡಿ ಇವತ್ತು ಅನುಕೂಲ ಮಾಡಿಕೊಟ್ರ ಕಮಿಷನರ್ ಅವರು, ಅವರಿಗೆ ಧನ್ಯವಾದ ಕೊಡ್ತೀನಿ. ಮತ್ತು ಅದ್ರ ಜೊತೆಯಲ್ಲಿ ಇವತ್ತು ಏನಪ್ಪಾ ಅಂದ್ರೆ ರಾಮನಗರದಲ್ಲಿ ಬಹಳ ಸಮಸ್ಯೆಗಳು ಇತ್ತು. ಇವತ್ತೆಲ್ಲ ಸಮಸ್ಯೆಗಳು ಆಗಿ ಕೇಸಿ ಎಲ್ಲರ ಕಮಿಷನರ್ ಸಾಹೇಬರು ಹೇಳಿ ಇವತ್ತು ನಮಗ ರಾಮನಗರಕ್ಕೆ ಜೈ ಒಳಗೆ ಹೋಗ್ರಿ ಅಂತ ಇವತ್ತು ಭರವಸೆ ಕೊಟ್ರ. ಇವತ್ತು ರಾಮನಗರ ಎಲ್ಲರೂ ಖುಷಿಯಾಗಿ ಇರ್ರಿ ಅಂತ ರಾಮನಗರಕ್ಕ ಹೇಳಿದ್ರ ಕಮಿಷನರ್. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾ ಇವತ್ತು ಮಾಧ್ಯಮ ಮುಖಾಂತರ ಇವತ್ತು.
ಬಡಾವಣೆಗೆ ಏನು ಸಮಸ್ಯೆಗಳು ಅಂದ್ರೆ ಅವೇ ಸಮಸ್ಯೆಗಳು, ನೀರಿಂದು ಮತ್ತು ಸಮಸ್ಯೆ ಇತ್ತು, ಒಳ ಚರಂಡಿ ಇತ್ತು, ಮತ್ತು ಡ್ರೈನೇಜ್ಗಳು ಅಂದ್ರೆ ಮಳೆಗಾಲ ಬಂದಾಗ ಏನಾಯ್ತು, ಡ್ರೈನೇಜ್ ಅದ ನಾಲಿಗೆ ಕೊಟ್ಟಿದ್ರು. ನಾಲಿಗೆ ಅಂದಾಗ ಏನು ಊಟ ಮಾಡ್ಬೇಕಂದ್ರೆ ಜನರಿಗೆ ಬಹಳ ತೊಂದರೆ ಆಗ್ತಿತ್ತು ಅಲ್ಲಿ. ಅದ್ರಲ್ಲಿ ಸ್ವಾಮಿಗಳು ಅದಾಗ್ಲಿ ಕಾರ್ಪೊರೇಷನ್ ಏನು ಅಲ್ಲಿ ಕಸದವ್ರು ಬರ್ತಾರಲ್ಲ, ಕಸದವ್ರಿಗೆ ಇವತ್ತು ಬರಲ್ಲ ಅಂತಂದ್ರು ಅವ್ರು. ಇಸ್ ದಿನ ಇವತ್ತು ಕಮಿಷನರ್ ಹೇಳಿ ಡೈರೆಕ್ಷನ್ ಕೊಟ್ಟಿದ್ರು, ಇವತ್ತು ಬರ್ತೀನಿ ಅಂತ ಹೇಳಿದ್ರೆ ಎಲ್ಲರಿಗೆ ಹೇಳಿ ನಾಳೆಗೆ ಎಲ್ಲ ಕಸದವ್ರು ಬರ್ತಾರ. ಮತ್ತೆ ಅಲ್ಲಿ ಇವತ್ತು ಜೈಗಳು ಇವತ್ತು ಬಂದ್ ಕೇಸ್ ಇವತ್ತು ಪೈಪ್ ಲೈನ್ ಎಲ್ಲ ತೋರ್ಸ್ರಿ ಅಂತ ಕೇಸ್ ಇವತ್ತು ಭರವಸೆ ಕೊಟ್ಟು ಕಮಿಷನರ್ ಅವರು ಇವತ್ತು ಹೇಳಿ ಕೇಸ್ ಅವರಿಗೆ ಎಲ್ಲ ಮಾಡ್ಕೊಡ್ರಿ ಅಂತ ಕೇಸ್ ಹೇಳ್ಯಾರ. ಇವತ್ತು ಭರವಸೆ ಕೊಟ್ರ ಅವರಿಗೆ ಒಂದು ಒಳ್ಳೇದಾಗ್ಲಿ ಅಂತ ಕಮಿಷನರ್ ಅಂತ ನಾವು ಇವತ್ತು ಮಾಧ್ಯಮ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ.
ಮಹಾನಗರ ಪಾಲಿಕೆ ಕಮಿಷನರ್ ಮನವಿ ಪತ್ರ ಕೊಟ್ಟಿದ್ದೇವೆ.
ಮನವಿ ಕೊಟ್ಟು
ಅವರು ಒಪ್ಪಿಗೆಯಿಂದ ನಮ್ಗೆ ಕಲೆಕ್ಷನ್ ಕೊಡ್ತೀನಿ ಅಂದಾರ. ಡ್ರೈನೇಜ್ ಸಮಸ್ಯೆ ಇತ್ತು, ಅದನ್ನು ಕೊಡ್ತೀನಿ ಅಂದಾರ. ಈಗ ಮತ್ತು ಪೈಪ್ ಕಲೆಕ್ಷನ್ ನೀರಿಂದ ಬಾ ತೊಂದ್ರೆ ಇತ್ತು, ಪೈಪ್ ಕಲೆಕ್ಷನ್ ಕೊಡ್ತೀನಿ ಅಂದಾರ್ರಿ. ಅವ್ರು ಕಮಿಷನರ್ಲಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. SP college ರಾಮನಗರ್ಲಿಂದ ಮಹಿಳೆಯರು ಬಂದಿದ್ದೇವೆ ನಾವು. 45ನೇ ವಾರ್ಡ. ರಾಧಾ.